ಹಾಯ್ ಗಾಯ್ಸ್, ಇವತ್ತು ಹೆಣ್ಮಕ್ಕಳ ಒಂದು ದೊಡ್ಡ ಟೆನ್ಷನ್, ಬೆಳಗ್ಗೆ ಎದ್ದಿದ ತಕ್ಷಣ ಏನಪ್ಪ ಟಿಫನ್ ಮಾಡೋದು ಏನು ಏನು ಅಂತ. ಸೊ ಎಲ್ಲರಿಗೂ ಕೂಡ ನಾವು ರಾತ್ರಿ ಪ್ಲ್ಯಾನ್ ಮಾಡಿಲ್ಲ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಅದರಲ್ಲೂ ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ ಅಥವಾ ಏನಾದರೂ ಫಂಕ್ಷನ್ಸ್ ಇದೆ, ಎಲ್ಲಾದರೂ ಹೊರಗಡೆ ಹೋಗಬೇಕು, ಇಲ್ಲ ಕೆಲಸ ಜಾಸ್ತಿ ಇದೆ ಅಂಥ ಟೈಮಲ್ಲೆಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತೀವಿ. ಅಂಥ ಟೈಮಲ್ಲಿ ನೀವು ಈ ಸಿಂಪಲ್ ಆಗಿರುವಂಥ ಟಿಫನ್ ರೆಸಿಪಿನ ನಾವು ಮಾಡ್ಕೋಬೋದು. ನಾನು ಆದಷ್ಟು ಟಿಫನ್ ರೆಸಿಪಿಗಳನ್ನ ಶೇರ್ ಮಾಡ್ತೀನಿ ಇನ್ನು ಮುಂದೆ. ತುಂಬ ಜನಕ್ಕೆ ಈಗ ಎಕ್ಸಾಮ್ಸ್ ಬೇರೆ ನಡೀತಿದೆ, ಎಲ್ರಿಗೂ ಕೂಡ ಟೆನ್ಷನ್ ಇರುತ್ತೆ ಬೆಳಗ್ಗೆನೇ ಏನು ಮಾಡ್ಕೊಡೋದು ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಮಾಡ್ತಾ ಇರೋವಂಥದ್ದು. ನೀವು ಲಂಚ್ ಬಾಕ್ಸ್ಗೆ ಅಂತಲ್ಲ, ಬೆಳಗ್ಗೆ ಟಿಫನ್ಗೆ ಕೂಡ ಇದನ್ನು ಆರಾಮಾಗಿ ಮಾಡ್ಕೋಬೋದು. ಇದಕ್ಕೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು. ಇವತ್ತೊಂದು ಲಂಚ್ ಬಾಕ್ಸ್ ರೆಸಿಪಿ ಜೊತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಈ ಒಂದು ಲಂಚ್ ಬಾಕ್ಸ್ ರೆಸಿಪಿನ ಮಾಡ್ಕೋಬೋದು. ಇದಕ್ಕೆ ಇಂಗ್ರೀಡಿಯೆಂಟ್ಸು ಕೂಡ ತುಂಬ ಕಡಿಮೆ ಬೇಕಾಗಿರೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದಕ್ಕೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಂದಾಗ ಇದಕ್ಕೆ ಉದ್ದು ಕಟ್ ಮಾಡ್ಕೊಂಡಾದ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನೀವು ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಹಸಿ ಬಟಾಣಿನ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸು ಕಡಿಮೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಕಲರ್ ಚೇಂಜ್ ಆಗಿದೆ ಅಂದಿದ ತಕ್ಷಣ ಇದಕ್ಕೆ ಟೊಮೆಟೊನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊಗೆ ಸ್ವಲ್ಪ ಬೇಗ ಬೇಯಲಿ ಅಂತ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊಂಡ್ರೆ ಟೊಮೆಟೊ ಸ್ವಲ್ಪ ಬೇಗ ಬಾಯ್ಲ್ ಆಗುತ್ತೆ. ಹಾಗೆ ತುಂಬ ಕ್ವಿಕ್ಕಾಗಿ ಆಗುತ್ತೆ. ಬೆಳಗ್ಗೆ ಲೇಟಾಗಿ ಎದ್ದಿದ್ದೀರಾ ಅಥವಾ ಏನೋ ಅರ್ಜೆಂಟ್ ಕೆಲಸ ಇದೆ ಅಂತೆಲ್ಲ, ಕೆಲಸ ಜಾಸ್ತಿ ಇದೆ ಅಂತಂದಾಗ ಈ ಥರ ಒಂದು ಕ್ವಿಕ್ ರೆಸಿಪಿಗಳನ್ನ ಮಾಡ್ಕೋಬೋದು. ಈಗ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಬಿಡೋಣ, ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ ಅಂತ. ಟೊಮೆಟೊ ಸಾಫ್ಟ್ ಆಗಿದೆ ಅಂತಂದಾಗ ಇದಕ್ಕೆ ಕ್ಯಾಪ್ಸಿಕಮ್ನ ಕೂಡ ಹಾಕ್ಕೊಳ್ಳೋಣ. ಕ್ಯಾಪ್ಸಿಕಮ್ನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿ. ನಿಮ್ಮ ಮನೇಲಿ ದೊಡ್ಡ ದೊಡ್ಡ ಕಟ್ ಮಾಡಿದ್ರೆ ತಿಂತಾರೆ ಅಂದರೆ ಉದ್ದುದಕ್ಕೆ ಬೇಕಂದ್ರೂ ಕಟ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಕ್ಯಾಪ್ಸಿಕಮ್ ತಿನ್ನಲ್ಲ, ಸಣ್ಣ ಸಣ್ಣ ಕಟ್ ಮಾಡಿದ್ರೆ ಬೇಗ ಸಾಫ್ಟ್ ಆಗುತ್ತಲ್ಲ, ಹಾಗಾದರೂ ತಿಂತಾರೆ ಅಂತ ಈ ರೀತಿ ಮಾಡುವಂಥದ್ದು. ತಿನ್ನಲ್ಲ ಮಕ್ಕಳಾಗಲಿ ಮನೇಲಿ ಯಾರಾದರೂ ಅಂತಂದರೆ ಎಷ್ಟು ಸರ್ಕಸ್ ಮಾಡಬೇಕು ನೋಡಿ. ಹೀಗೆ ಈಗ ಬಟಾಣಿ ಕೂಡ ಆಲ್ಮೋಸ್ಟ್ ಬೆಂದಿದೆ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಬಿಡೋಣ. ನೋಡ್ಬೋದು ನೀವು, ಹಾಗೆ ಕೂಡ ಬೇಯುತ್ತೆ. ನಾನು ಫ್ರೀಝರಲ್ಲಿ ಇಟ್ಟಿರ್ತೀನಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂದ್ಬಿಟ್ಟು ಬೇಯಿಸ್ಕೊಬಿಡ್ತೀನಿ. ಈಗ ನೋಡ್ಬೋದು ಟೊಮೆಟೊ ಕ್ಯಾಪ್ಸಿಕಮ್ ಎಲ್ಲ ಸಾಫ್ಟ್ ಆಗಿದೆ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ರಸನ ಹಾಕ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು, ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ತೊಗೊಂಡು ಅದರ ರಸನ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕುದೀಲಿ, ನಾವು ಹಾಕುವಂಥ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಅಂತ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಸಾಂಬಾರು ಪುಡಿ ಬೇಡ ಅಂತಂದರೆ ನೀವು ಹಸಿಮೆಣಸಿನ್ಕಾಯಿ ಇಲ್ಲ ಖಾರದ ಪುಡಿನ ಯೂಸ್ ಮಾಡ್ಕೋಬೋದು. ಸಾಂಬಾರು ಪುಡಿ ಹಾಕೋದ್ರಿಂದ ಟೇಸ್ಟ್ ಬೇರೆ ಥರ ಕೊಡುತ್ತೆ. ಇದಕ್ಕೆ ಅನ್ನ ಏನು ಮಾಡಿದ್ನಲ್ಲ ಅದನ್ನು ಸ್ವಲ್ಪ ಹಾರ್ಸೋಕೆ ಇಟ್ಕೊಂಡಿದ್ದೆ. ಆ ಚಿತ್ರಾನ್ನ, ಪುಳಿಯೋಗರೆ ಈ ಥರ ಗೊಜ್ಜುಗಳು ಏನೇ ಮಾಡಿದ್ರು ಕೂಡ ಆರಿರೋ ಅಂಥ ರೈಸ್ಗೆ ಕಲಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ಕಲಿಸ್ಬಿಟ್ಟು ಕೊಟ್ಟರೆ ರೆಡಿ. ಮಗನಿಗೆ ಲಂಚ್ ಬಾಕ್ಸ್ ಏನಿಲ್ಲ, ಜಸ್ಟ್ ಸ್ನ್ಯಾಕ್ಸ್ ಅಷ್ಟೇ. ಅವ್ನಿಗೆ ಎಕ್ಸಾಮ್ಸ್ ಇರೋದ್ರಿಂದ ಬರೀ ತಿನ್ನೋಕೆ ಕೊಡ್ತಾಯಿದ್ದೀನಿ, ಲಂಚ್ ಬಾಕ್ಸ್ ಇಲ್ಲ, ಸ್ನ್ಯಾಕ್ಸ್ ಅಷ್ಟೇ.
Hi guys, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಫ್ರೈಡೇ, ಬೆಳಗ್ಗೆ ಒಂದು 10:30 ಆಗಿದೆ ಟೈಮ್. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫಿನ್ ರೆಸಿಪಿನ ಶೇರ್ ಮಾಡಿದ್ದೀನಿ. ಇದ್ರ ಜೊತೆಗೆ ನಾನು ರೆಡಿ ಆಗಿದ್ದೀನಿ. ಇವತ್ತು ನಮ್ಮ ನಾದಿನಿ ಮನೇಲಿ ಒಂದು ಚಿಕ್ಕದು ಫಂಕ್ಷನ್ ಇದೆ ಪಾಪುದು. ಸೊ ಅದಕ್ಕೆ ಹೊರಟಿದ್ದೀವಿ. ಮಗನಿಗೆ ಹಾಫ್ ಡೇ ಬಿಟ್ಬಿಡ್ತಾರೆ 12:30ಗೆ. ನಾನು ಬರಲ್ಲ ಅಂದರೆ ಅತ್ತೆ ಇಲ್ಲ ಹೋಗಿ ಬಂದುಬಿಡೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ಹೊರಡೋಣ, ಅವ್ನು ಬರೋಷ್ಟರಲ್ಲಿ ಬರೋಕ್ಕಾಗುತ್ತಾ ಇಲ್ವಾ ನೋಡೋಣ. ಇಲ್ಲಾಂದರೆ ಬಂದು ಇರುಮ ಬರ್ತೀನಿ ಓದ್ಕೋತಾ ಇರು ಅಂತ ಹೇಳಿದ್ದೀನಿ. ಎಷ್ಟೊತ್ತಾಗುತ್ತೆ ಏನು ಅಂತ ನೋಡೋಣ. ಸುಮ್ಮನೆ ಇವತ್ತಿನ ಡೇ ಹೇಗಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಓಕೆನಾ? ಟಿಫನ್ ಏನೂ ತಿಂದಿಲ್ಲ, ಗಂಜಿ ಕುಡಿದೆ. ಸೊ ಯಾಕೋ ಬೇಡ ಅಂತ ಅನ್ಸುತ್ತೆ, ಗಂಜಿ ಕುಡ್ದಿದ್ದೆ, ಸ್ವಲ್ಪ ಲೇಟ್ ಆಯಿತು. ವಿಂಡೋ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಹೋಗೋಣ. ಏನೂ ತೊಗೊಂಡು ಹೋಗಿಲ್ಲ, ಜಸ್ಟ್ ಪಾಪುಗೆ ಡ್ರೆಸ್ಸಾರು ತೊಗೊಂಬರ್ಬೇಕಿತ್ತು. ನಂಗೆ ಸಡನ್ನಾಗಿ ಪ್ಲ್ಯಾನ್ ಫಿಕ್ಸ್ ಆಗಿದ್ದು, ನಾನೇನು ತೊಗೊಂಬಂದಿಲ್ಲ. ಜಸ್ಟು ಬ್ಯಾಗ್ ಮಾತ್ರ ಎತ್ಕೊಂಡು ಹೊರಟಿದ್ದೀನಿ. ಅತ್ತೆ ತೊಗೊಂಬಂದಿರ್ತಾರಲ್ಲ ಅದನ್ನೇ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂಚೆನೇ ಹೋಗೋ ಪ್ಲ್ಯಾನ್ ಇದ್ದಿದ್ರೆ ತೊಗೊಂಬರ್ಬೋದಿತ್ತು ನಿನ್ನೆ. ಏನು ಮಾಡೋಕ್ಕಾಗಲ್ಲ. ಮನೆ ಹೇಗಾಗುತ್ತೆ ಡೇ ನೋಡೋಣ. ಸ್ಮಾಲ್ ಕುರ್ತಾ ಹಾಕೊಂಡಿದ್ದೀನಿ ಅಷ್ಟೇ, ಏನು ಹಾಕೊಂಡಿಲ್ಲ. ಈ ಬಿಸಿಯಲ್ಲಿ ಏನು ಬೇಡಪ್ಪ ಅಂತ ಅನ್ಸುತ್ತೆ. ಇದನ್ನ ಹಾಕೊಂಡ್ಬಿಟ್ಟೆ ಸೆಕೆ ಅನಿಸ್ತದೆ, ಫುಲ್ ಕಲರ್ ಅಲ್ವಾ, ಇನ್ನೇನು ಮಾಡೋಕ್ಕಾಗುತ್ತೆ. ಬನ್ನಿ, ಬೆಳಗ್ಗೆ ವ್ಲಾಗ್ನ ಮಾಡಿದೆ, ಮತ್ತೆ ಕಂಟಿನ್ಯೂ ಮಾಡೋಣ. ಅಲ್ಲಿ ಒಂದಲ್ಲ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಆದರೆ ಅಂತ ಅಂದ್ಕೊಂಡೆ, ಮಾಡಲೇ ಇಲ್ಲ. ಮಾವ ಇದ್ರಲ್ಲ, ಅದಕ್ಕೆ ಸ್ವಲ್ಪ ಏನೋ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ ಅಂತ. ಹೋಗುವಾಗ ನಾನು, ಅಪ್ಪ, ಅಮ್ಮ ಮೂರೇ ಜನ, ಅಂದರೆ ಅತ್ತೆ ಮಾವ ಮೂರು ಜನನೇ ಹೋಗಿದ್ದು. ಹೋಗೋಷ್ಟರಲ್ಲಿ ಫಂಕ್ಷನ್, ಅಂದರೆ ಫಂಕ್ಷನ್ ಇಲ್ಲ, ಚಿಕ್ಕದೊಂದು ಪೂಜೆ ಅಷ್ಟೇ ಪಾಪುಗೆ. ಎಲ್ಲ ಆಗಿತ್ತು. ಮನೆಗೆ ಹೋಗಿದ್ದು, ಅಡುಗೆ ಮಾಡಿದರು, ನಾನ್ ವೆಜ್ಜು ಮಾಡ್ತಾಯಿದ್ರು, ನಾಟಿ ಕೋಳಿ ಬಸ್ಸಾರು ಮತ್ತು ಚಿಕನ್ ಫ್ರೈ ಎಲ್ಲ ಮಾಡಿದರು. ಚೆನ್ನಾಗಿತ್ತು ಬಸ್ಸಾರೆಲ್ಲ. ಚೆನ್ನಾಗಿ ತಿಂದ್ಬಿಟ್ಟು ಬಂದ್ವಿ. ಬರುವಾಗ ಮಗನಿಗೆ ಅಂದ್ಬಿಟ್ಟು ಬಿರಿಯಾನಿ ತೊಗೊಂಡ್ರು ಮಾವ ಇಲ್ಲೇ. ಅವನು ಹಿಂಗೆ ತಿನ್ನಲ್ಲಲ್ಲ ತೊಗೊಳೋಣಮ್ಮ ಅಂದ್ರೆ ಬೇಡ ಅಂತಂದರೆ ಇರಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಪ್ಪ ತೊಗೊಂಬಂದರು. ಬಿರಿಯಾನಿ ಚಾಪ್ಸ್ ಎಲ್ಲ ತಿಂತಾ ಇದ್ದಾನೆ. ಹಾಗೆ ನಾನು ಬಂದಿದ್ದ ತಕ್ಷಣ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ತಲೆಗೆ ಸಖತ್ ತಲೆನೋವು ಬರುತ್ತಪ್ಪ, ಬಿಸಿಲೆಲ್ಲ ಆಚೆ ಹೋಗೋಕ್ಕೆ ಭಯ ಆಗುತ್ತೆ. ಹೋದರೆ ಫುಲ್ ತಲೆನೋವ್ತಿತ್ತು. ತಲೆಗೆಲ್ಲ ಎಣ್ಣೆ ಹಚ್ಬಿಟ್ಟು ಹಿಂಗೂ ಪೂಜೆ ಮಾಡೋಷ್ಟಿಲ್ಲ ಅಲ್ಲ, ನಾನ್ ವೆಜ್ ತಿಂದ್ಬಿಟ್ಟಿದ್ದೀನಿ. ಇನ್ನು ಹಸ್ಬೆಂಡ್ಗೆ ಮಾಡಬೇಕಿದ್ದು, ಸಂಡೇನೂ ಮಾಡಿರಲಿಲ್ಲ ನಮ್ಮ ಮನೇಲಿ. ಅಮಾವಾಸ್ಯೆ ಇತ್ತಲ್ಲ ಸಂಡೇ, ಅದಕ್ಕೆ ಸಂಡೇನೂ ಮಾಡಿರಲಿಲ್ಲ. ಅದಕ್ಕೆ ಅವನಿಗೆ ಅಪ್ಪ ತೊಗೊಂಡ್ರು. ಇವಾಗ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದು, ಹಸ್ಬೆಂಡ್ಗೆ ಏನಾದ್ರು ಬಿರಿಯಾನಿ ತೊಗೊಂಬಂದ್ಬಿಡಿ ನಿಮಗೂ ತಿನ್ನೋಕ್ಕೆ ಅಂತ ಹೇಳಬೇಕು, ಏನೋ ಒಬ್ರಿಗೋಸ್ಕರ ಮಾಡಬೇಕು. ನನಗಂತೂ ಫುಲ್ ಹೆವಿ ಇದೆ, ತಿನ್ನೋಷ್ಟರಲ್ಲೇ ಲೇಟ್ ಆಗಿತ್ತು ಅವ್ರ ಮನೇಲಿ, ಫುಲ್ ಹೆವಿ ಆಗಿದೆ. ಇವಾಗ ಬಿರಿಯಾನಿ ಸ್ವಲ್ಪ ಟೇಸ್ಟ್ ನೋಡೋಣ ಅಂತ ಅದು ಬೇರೆ ತಿಂದೆ. ಅವ್ರಿಗೇನಾದ್ರು ಬಿರಿಯಾನಿ ತೊಗೊಂಬನ್ನಿ, ಇಲ್ಲ ತಿನ್ಕೊಂಬನ್ನಿ ಅಂತ ಹೇಳೋಣ. ಇನ್ನು ನಾಳೆ ಶನಿವಾರ, ಇನ್ನು ಯಾಕೆ ಮತ್ತೆ ಮಾಡಿ ಅಂತ ಅಂದ್ಬಿಟ್ಟು, ಇವತ್ತು ಫ್ರೈಡೇ ಅಲ್ಲ ಅಂತ ಅಂದ್ಬಿಟ್ಟು ಹೇಳೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಗೊತ್ತಿಲ್ಲ, ಫೋನ್ ಮಾಡಿದ್ರೆ ಹೇಳಬೇಕು ಏನಂತಾರೆ. ಅವ್ರಿಗೆ ನಾನ್ ವೆಜ್ಜೇ ಇಷ್ಟ ಆಗಲ್ಲ, ಸೊ ನೋಡೋಣ. ಹಾಗೆ ಇವಾಗ ಮತ್ತೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅಂದರೆ ಡ್ರೆಸ್ ಎಲ್ಲ ಕಿತ್ತಾಕಿದ್ದೆ, ಎತ್ತಿಡುವಾಗ ನೆನಪಾಯಿತು ನಂದು ಈ ಸ್ಯಾರಿ ಬಗ್ಗೆ ಕೇಳಿದರು. ನಾನು ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಆದರೂ ಕೂಡ ಕೇಳಿದರು ಇದ್ರ ಬಗ್ಗೆ. ಅದಕ್ಕೆ ಹೇಳ್ಬಿಡೋಣ ಅಂತ ಅಂದ್ಬಿಟ್ಟು. ಇದನ್ನು ಮೊನ್ನೆ ಗೃಹ ಪ್ರವೇಶಕ್ಕೆ ಅಂತ ಉಟ್ಕೊಂಡು ಹೋಗಿದ್ದಲ್ಲ, ಅವತ್ತು ಕೇಳಿದರು ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ ಅಂದ್ಬಿಟ್ಟು. ಇದು ನಾನು ಲಿಂಕ್ ಏನೂ ಕೊಡೋಕ್ಕಾಗಲ್ಲ, ಯಾಕೆಂದರೆ ಇದು ನಾನು ಶಾಪ್ ಮಾಡಿರುವಂಥದ್ದು ಅಲ್ಲ, ಇದು ನನಗೆ ಗಿಫ್ಟ್ ಬಂದಿರೋವಂಥದ್ದು. ಇದು ನಮ್ಮ ಆಂಟಿ, ಸುಜಾ ಆಂಟಿ ಅಂತ ಅಂದ್ಬಿಟ್ಟು, ನೋಡಿರ್ತೀರ, ನನ್ನ ವಿಡಿಯೋಲ್ಲಿ ತೋರಿಸಿದ್ದೀನಿ ಸತ್ಯನಾರಾಯಣ ಪೂಜೆ ವಿಡಿಯೋದೆಲ್ಲ. ಆಂಟಿ ಕೊಟ್ಟಿರೋವಂಥದ್ದು ಗಿಫ್ಟ್ ನನಗೆ. ಅವರು ವರ್ಷಕ್ಕೆ ಒಂದ್ಸತಿ ಕೊಡ್ತಾರೆ, ಕುಂಕುಮ ಕೊಡ್ತಾರೆ. ಸೊ ಅವಾಗ ಕೊಟ್ಟಿರೋವಂಥದ್ದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ ಸ್ಯಾರಿ ಅಂತೂ ಸೂಪರಾಗಿದೆ. ಇದು ಸ್ಟಿಚಿಂಗ್ ಅಂತ ಟೈಲರ್ ಕೈಲಿ ಕೊಟ್ಟರು, ಅದು ಅಲ್ಲೇ ಇದೆ ಬ್ಲೌಸು, ಬೇರೆ ಬ್ಲೌಸ್ ಹಾಕ್ಕೊಂಡೆ ಉಟ್ಕೋತಾ ಇದ್ದೀನಿ. ಇದ್ರ ಬಗ್ಗೆ ಇನ್ಫಾರ್ಮೇಷನು, ತುಂಬ ಚೆನ್ನಾಗಿದೆ ಸ್ಯಾರಿ. ನಿಮಗೆ ಆನ್ಲೈನಲ್ಲೂ ಇದೆ, ನಾನು ನೋಡಿದ್ದೀನಿ. ನೋಡಿ, ಕ್ವಾಲಿಟೀಸು ಔಟ್ಸೈಡು ಸಿಗುತ್ತೆ. ಈ ಥರ ಇದೆ, ತುಂಬ ಚೆನ್ನಾಗಿದೆ. ಮೆಟೀರಿಯಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಇದ್ರ ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ಹಾಗೆ ತೆಗೆದೆ. ಹಾಗೆ ಸ್ಟಿಚ್ ಕೊಡ್ಬೇಕು ಇವಾಗ ಇನ್ನೊಂದು ಸ್ಯಾರಿ. ಯುಗಾದಿ ಹಬ್ಬಕ್ಕೆ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಆ ಸ್ಯಾರಿನ. ಇವತ್ತಾದರೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಎಲ್ಲಿ ಬರೋಷ್ಟು ಲೇಟ್ ಆಯಿತು. ಮಗನಿಗೆ ಓದಿಸ್ಬೇಕಲ್ಲ. ಈ ಸ್ಯಾರಿನ ಸ್ಟಿಚ್ ಮಾಡಿಸೋಣ ಅಂತ ಅನ್ಕೋತಾ ಇದ್ದೀನಿ. ಇದು ಕೂಡ ಆಂಟಿನೇ ಕೊಟ್ಟಿರೋದು. ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಇವಾಗ ತುಂಬ ಜನ ಉಟ್ಕೋತಾ ಇದ್ದಾರೆ ಈ ಸ್ಯಾರಿಗಳೆಲ್ಲ. ಈ ಸ್ಯಾರಿ ಸ್ಟಿಚ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡೋಣ ಹೇಗಾಗುತ್ತೆ ಅಂತ. ಯುಗಾದಿ ಹಬ್ಬಕ್ಕೆ ಸ್ಟಿಚಿಂಗ್ ಕೊಟ್ಟಾಗ ತೋರಿಸ್ತೀನಿ ನಿಮಗೆ. ಫುಲ್ ಮೆಸ್ಸಿ ಆಗಿದೆ ಬಟ್ಟೆಗಳೆಲ್ಲ ನೋಡಿ, ಮಡಿಸ್ಬೇಕು ಬಟ್ಟೆ ಎಲ್ಲ. ಈ ಕಡೆ ಎಲ್ಲ ನೀಟಾಗಿದೆ, ಈ ಕಡೆ ಒಂದು ಸ್ವಲ್ಪ ಬೆಳಗ್ಗೆ ಕಿತ್ತಾಕಿರೋದೆಲ್ಲ ಮಡಿಸ್ಬೇಕು. ನೋಡೋಣ, ಎಕ್ಸಾಮ್ಸ್ ಎಲ್ಲ ಮುಗಿಲಿ, ಎರಡೂ ಕಬೋರ್ಡ್ಸ್ ಎಲ್ಲ ಫುಲ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ. ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಇನ್ನೇನು ಕೆಲಸ ಇಲ್ಲ, ಮಗನ ಓದಿಸೋದೇ ಕೆಲಸ. ನೋಡೋಣ, ವ್ಲಾಗ್ ಕಂಟಿನ್ಯೂ ಆಗಲ್ಲ, ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ ನಾಳೆ. ಹಾಗೆ ನಾಳೆ ರಾಘವೇಂದ್ರ ಸ್ವಾಮಿ ಜಯಂತಿ ಇದೆ. ಸೊ ಅದಕ್ಕೆ ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂತ. ಮತ್ತು ಮನೆ ಫುಲ್ ಕ್ಲೀನ್ ಮಾಡಿ ಪೂಜೆ ಮಾಡಿ ಆ ದೇವಸ್ಥಾನಕ್ಕೆ ಹೊರಡುವಂಥದ್ದು. ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ಲಾಸ್ಟ್ ಟೈಮು ದೇವಸ್ಥಾನಕ್ಕೆ ಹೋದಾಗ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಹೇಳಿದ್ರು ಸ್ವಾಮಿಗಳು, ಬನ್ರಮ್ಮ ರಾಘವೇಂದ್ರ ಸ್ವಾಮಿ ಜಯಂತಿ ದಿವಸ ಅಂತ ಹೇಳ್ಬಿಟ್ಟು. ಸೊ ಹೋಗ್ಬಿಟ್ಟು ಬರೋಣ. ಬಿಸಿಲು ಚೆನ್ನಾಗಿ ಬರ್ತದೆ ಅಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಬಿಸಿಲು ಬರ್ತದೆ ರೂಮ್ಗೆ. ಮತ್ತು ಥರ್ಸ್ಡೇ, ಸಾರಿ ಥರ್ಸ್ಡೇ ಅಲ್ಲ ಸ್ಯಾಟರ್ಡೆ, ಇವತ್ತು ರಾಯರ ಪೂಜೆ ಮಾಡೋದಲ್ಲ, ಅದಕ್ಕೆ ಥರ್ಸ್ಡೇ ಅಂತಲೇ ಬರ್ತದೆ. ಸೊ ಇವತ್ತು ಸ್ಯಾಟರ್ಡೆ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿನಿ. ಇವತ್ತು ರಾಯರ ಜನ್ಮದಿನ. ಸೊ ಅದಕ್ಕೆ ಇವತ್ತು ರಾಯರ ಪೂಜೆ ಮಾಡೋದಲ್ಲ, ಥರ್ಸ್ಡೇ ಅದೊಂದು ಸ್ವಲ್ಪ ಸ್ಪೆಷಲಾಗಿ ಅದು ರಾಯರ ಮಂತ್ರ ಎಲ್ಲ ಹೇಳಿದ್ರೆ ಥರ್ಸ್ಡೇ ಅಂತ ಅನಿಸ್ಬಿಡುತ್ತೆ ಇವತ್ತು. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಗ್ಗೆಯಿಂದ ಹೋಗೋಣ ಅಂದ್ಕೊಂಡೆ, ಬಟ್ ಈಗ ಮಗನಿಗೆ ಎಕ್ಸಾಮ್ಸ್ ಇತ್ತಲ್ಲ, ಅವನ ಬಂದಿದ್ದೇ 12:30 ಆಗಿತ್ತು. ಸೊ ಇನ್ನು ಅಷ್ಟೊತ್ತಲ್ಲಿ ಏನು ಹೋಗೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಅವನು ಓದಿಸ್ತಾ ಕೂತಿದ್ದೆ ಇಷ್ಟೊತ್ತು. ಇವಾಗ ಪೂಜೆ ಎಲ್ಲ ಮುಗಿದು ಟೈಮ್ ಬಂದು 7 ಆಗಿದೆ. ಸೊ ಬಂದ ರೆಡಿಯಾಗಿ ಹೊರಡೋಣ ಈಗ ದೇವಸ್ಥಾನಕ್ಕೆ ಹೋಗ್ತೀವಿ ಬನ್ನಿ. ಅಲ್ಲೂ ಕೂಡ ಸ್ವಲ್ಪ ಒಂಚೂರು ಕ್ಲಿಪ್ಪಿಂಗ್ಸ್ನ ತೊಗೊತೀನಿ.
ಇವಾಗ ತಾನೇ ಹೇರ್ ಸ್ಟೈಲ್ ಮಾಡ್ಕೊಂಡು ಬಂದೆ, ಓಡಿದ ತಕ್ಷಣ ಓಡ್ಕೊಂಡು ಬಂದಿದ ತಕ್ಷಣ.
ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಅಡುಗೆ ಇನ್ನೂ ಮಾಡಿಲ್ಲ. ಬೆಳಗ್ಗೆ ಪೂರಿ ಮತ್ತು ಆಲೂಗಡ್ಡೆ ಗೊಜ್ಜು ಮಾಡಿದೆ. ಮಧ್ಯಾಹ್ನಕ್ಕೆ ಅದೇ ಆಲೂಗಡ್ಡೆ ಗೊಜ್ಜು, ರೈಸು, ಮಜ್ಜಿಗೆ ಇಷ್ಟು. ಇವಾಗ ಹೊರಡೋಣ, ಆಮೇಲೆ ಬಂದು ಮಾಡ್ಕೊಳ್ಳೋಣ, ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಟಿವಿ ಆಫ್ ಮಾಡ್ಚಿನು. ರಾಯರದೇ ಮಂತ್ರ ಎಲ್ಲ ಹಾಕಿದೆ, ಶ್ಲೋಕಗಳು. ಸೊ ಪೂಜೆ ಕೂಡ ಸಿಂಪಲಾಗಿ ಆಗಿದೆ. ಇವತ್ತು ಕಳಶಕ್ಕೆ ಮಲ್ಲಿಗೆದು ಎಲೆ ಬರುತ್ತಲ್ಲ, ಅದನ್ನು ಇಟ್ಟಿದ್ದೀನಿ. ವೀಳ್ಯದೆಲೆ ಎಷ್ಟು ಬೇಗ ಬಾಡ್ತಿದೆ ಅಂದರೆ ನಂಗೆ ಪೂಜೆ ಮಾಡೋಕ್ಕೆ ಮನ್ಸು ಬರ್ತಾಯಿಲ್ಲ, ಅಷ್ಟು ಬೇಗ ಬೇಗ ಬಾಡೋಗ್ತಾ ಇದೆ. ಅದಕ್ಕೆ ಮಲ್ಲಿಗೆದು ಎಲೆ ತೊಗೊಂಬಂದು ಇಟ್ಬಿಟ್ಟಿದ್ದೀನಿ. ಗಿಡದಲ್ಲೇ ಇರುತ್ತಲ್ಲ, ತೆಗ್ದು ತೆಗ್ದಿರೋಣ ಒಣಗ್ದಾಗೆಲ್ಲ ಅಂತ. ನನಗೆ ಮತ್ತೆ ಅಲ್ಲೋಗಿ ತೊಗೊಂಬರೋಷ್ಟು ಪೇಷನ್ಸ್ ಇರಲ್ಲ, ಅದಕ್ಕೆ ಹೂವು ಎಲ್ಲ ತೊಗೊಂಬರ್ಬೇಕು. ಬೈಕ್ ಇಲ್ಲ ಇವತ್ತು ನಂದು, ಹಸ್ಬೆಂಡ್ ಎತ್ಕೊಂಡು ಹೋಗಿದ್ದಾರೆ ಗಾಡಿ. ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು, ಆಟೋಲಿ ಹೋಗ್ಬೇಕು, ಏನೇನು ಮಾಡೋಕ್ಕಾಗಲ್ಲ. ಬನ್ನಿ, ಅಲ್ಲೋದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ವಿಪ್ರಶ್ಚಕ್ರವಿಡಂಘ್ರಿಜಾತಮುಕರಾನೇಕ ಪ್ರಜಾ ಸೇವಿತಃ ಶ್ರೀಮತ್ಸದ್ಗುರು ರಾಘವೇಂದ್ರೇತಿರಾಟ್ ಕುರ್ಯಾದ್ಧ್ರುವಂ ಮಂಗಳಂ. ತುಂಗತರಂಗಮಂಗಳಕರ ಶ್ರೀ ತುಂಗಭದ್ರಾತಟ ಪ್ರತ್ಯಸ್ಥರ್ಪಿತ ಪುಂಗವಾಲಯಲ ಸನ್ಮಂತ್ರಾಲಯಾಖ್ಯೆ ಪುರೇ ನವ್ಯೇಂದ್ರೋ ಫಲನೀಲಭವ್ಯಕರ ಸದ್ವೃಂದಾವನಾಂತರ್ಗತಃ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ಧ್ರುವಂ ಮಂಗಳಂ. ಶಿವಃ ಕಿರೀಟಕಟಿತಾನಘ್ಯೋರತ್ನಪ್ರಭಾ ರಾಗಾಗೌಗಃ ಪಾದುಕದ್ವಯಧರಃ ಪದ್ಮಾಕ್ಷಮಾಲಾಧರಃ ಭಾಸ್ವದ್ಖಂಡಕಮಂಡಲೋಜ್ವಲಕರಾರಕ್ತಾಂಬರಾ ಮಂಗಳಂ. ವೇದವ್ಯಾಸಮುನೀಶಮಧ್ವಯತಿರಾಟ್ಟಿಕಾರ್ಯವಾಕ್ಯಾಮೃತಂ ಜ್ಞಾತ್ವಾದ್ವೈತಮತಂ ಹಲಾಹಲಸಂ ತ್ಯಕ್ತ್ವಾ ಸಮಾಖ್ಯಾಪ್ತಯೇ ಸಂಖ್ಯಾವಸ್ತು ದಶಾಂ ದಶೋಪನಿಷದಾಂ ವ್ಯಾಖ್ಯಾಂ ಸಮಾಖ್ಯಾಂ ಮುದಾ ಶ್ರೀಮತ್ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ಧ್ರುವಂ ಮಂಗಳಂ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ.
ದೇವಸ್ಥಾನದಲ್ಲಿ ಪೂಜೆ ಇರ್ಬೋದು, ಅಲಂಕಾರ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದರು. ಬೆಳಗ್ಗೆ ಹೋಮ ಎಲ್ಲ ಮಾಡಿದ್ರಂತೆ. ನಾನು ಹೋಗೋಣ ಅಂದ್ಕೊಂಡೆ ಬೆಳಗ್ಗೆನೇ, ಆಗಲಿಲ್ಲ ನನಗೆ. ಅದಕ್ಕೆ ಸಂಜೆ ಬಂದಿದ್ದಂಥದ್ದು. ಮಗನೂ ಇರ್ತಾನಲ್ಲ ಹೇಗೂ ಸಂಜೆ ಅಂತ ಅಂದ್ಬಿಟ್ಟು, ನಾಳೆ ಹೆಂಗೂ ಸಂಡೇ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ತುಂಬ ಚೆನ್ನಾಗಿ ಮಾಡಿದರು. ತುಂಬ ರಶ್ಶು, ಕುತ್ಕೊಳ್ಳೋಕ್ಕೆ ಜಾಗ ಇಲ್ಲ, ಹೆಂಗೋ ಅಡ್ಜಸ್ಟ್ ಮಾಡಿ ಕುತ್ಕೊಂಡಿದ್ದಾಯಿತು. ಅಷ್ಟು ರಶ್ ಇತ್ತು. ನಾವು ಬರೋಷ್ಟ್ರಲ್ಲಿ ಪೂಜೆ ಸ್ಟಾರ್ಟ್ ಆಗಿಲ್ಲ, ಬಂದ ಮೇಲೆ ಪೂಜೆ ಸ್ಟಾರ್ಟ್ ಆಯಿತು. ಅದೊಂದು ಖುಷಿ. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಜನ ಇದ್ದರು. ಹಾಗೆ ಅಲ್ಲೇ ಪ್ರಸಾದ ಎಲ್ಲ ಕೊಟ್ಟರು. ತಿಂದ್ಕೊಂಡು ಶಾಪ್ ಹತ್ರ ಹೋದ್ವಿ. ಹಸ್ಬೆಂಡ್ ಹೇಗೂ ಬರ್ತಾರಲ್ಲ, ಹಸ್ಬೆಂಡ್ ಅಲ್ಲೇ ಆಟೋಲಿ ಬಂದಿದ್ದು, ಗಾಡಿ ಬೈಕ್ ಇರಲಿಲ್ವಲ್ಲ, ಹೋಗೋ ಟೈಮ್ ಆಗಿತ್ತು. ನಾವು 7:30ಗೆ ಹೋದ್ವಿ ಅನ್ಸುತ್ತೆ ದೇವಸ್ಥಾನಕ್ಕೆ. ಆಲ್ಮೋಸ್ಟ್ 8:30 ಆಯಿತು ವಾಪಸ್ ಬರೋಷ್ಟರಲ್ಲಿ. ಸೊ ಹಾಗೆ ಶಾಪ್ ಹತ್ರ ಹೋಗಿ ಹಸ್ಬೆಂಡ್ ಜೊತೆ ಮನೆಗೆ ಹೋಗುವಾಗ ಹಾಗೆ ದೋಸೆ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ತಿನ್ಕೋತಾ ಇದ್ದೀನಿ. ಏನು ಅಡುಗೆ ಮಾಡ್ತೀಯೋ ಹೋಗಿ ಅಂದರು ಹಸ್ಬೆಂಡು. ತುಪ್ಪ ಖಾಲಿ ತೊಗೊಂಡಿದ್ದೆ. ಇದು ಶ್ರೀ ಫುಟ್ಪಾತಲ್ಲೇ ಒಂದು ಬಂಡಿ ಇದೆ, ಕೋಲಾರಲ್ಲಿ ಇರೋರ್ಗಾದರೆ ಗೊತ್ತಿರುತ್ತೆ. ಇದು ಬಂದು ಡೂಮ್ಲೈಟ್ ಸರ್ಕಲ್ ಹತ್ರ ಗಣಪತಿ ದೇವಸ್ಥಾನ ಇದೆಯಲ್ಲ, ಅಲ್ಲೇ ಇರುವಂಥದ್ದು. ತುಂಬ ಚೆನ್ನಾಗಿ ಕೊಡ್ತಾರೆ ಇಲ್ಲಿ. ಇಡ್ಲಿ ಇರ್ಬೋದು, ತುಪ್ಪ ಖಾಲಿ ಇರ್ಬೋದು. ನನಗೆ ಇಲ್ಲಿ ತುಪ್ಪ ಖಾಲಿ ತುಂಬ ಫೇಮಸ್ಸು. ಸೊ ಸ್ಟ್ರೀಟ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ, ಯಾರಿಗಾದ್ರೂ ಗೊತ್ತಿದ್ದರೆ ಅಲ್ಲಿ ಹೋಗಿ. ತುಂಬ ಚೆನ್ನಾಗಿ ಮಾಡ್ತಾರೆ, ನಂದಿನಿ ತುಪ್ಪ ಹಾಕಿ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ತಿಂದ್ಕೊಂಡು ಮನೆಗೆ ಹೊರಟ್ವಿ. ಇನ್ನೇನು ಅಡುಗೆ ಮಾಡೋದು ಅಂತ ಅಂದ್ಬಿಟ್ಟು ನಂಗೆ ಅಲ್ಲಿ ಪ್ರಸಾದ ಕೊಟ್ಟಿರು ಟೊಮೆಟೊ ಬಾತ್ ಬೇರೆ, ಅದೇ ಸ್ವಲ್ಪ ಹೆವಿ ಇತ್ತು. ಒಂದೊಂದು ದೋಸೆ ತಿಂದ್ಕೊಂಡು ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಅಂತ ಹೇಳ್ತೀನಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye bye, thank you for watching.